ಡಿಕೆಶಿ dinner meeting ಹಿರಿಯ ಸಚಿವರೇ ಗೈರು, ಪರೋಕ್ಷ ಅಸಮಾಧಾನ, ಅಧ್ಯಕ್ಷರ ಸೂಚನೆ ಏನು? 9 ಸಚಿವರ ಪ್ಲಾನ್ ಏನಿದೆ? ಕೈ ಟಿಕೆಟ್ ಕೋಲಾಹಲ, dinner ಪಾಲಿಟಿಕ್ಸ್ ಸ್ಟೋರಿ ಇದು. ಒಂದ್ ಕಡೆ ರಾಜ್ಯಸಭೆ, ಇನ್ನೊಂದ್ ಕಡೆ ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ಹೂಡ್ತಾ ಇದೆ. ಡಿಕೆ ಶಿವಕುಮಾರ್ ಸದಾಶಿವನಗರ ಮನೆಯಲ್ಲಿ ನಿನ್ನೆ dinner meeting ಅನ್ನ ಆಯೋಜನೆ ಮಾಡಲಾಗಿತ್ತು. ಆದ್ರೆ dinner ಮೀಟಿಂಗ್ಗೆ ಪ್ರಮುಖ ಸಚಿವರು ಗೈರಾಗಿದ್ದಾರೆ. ಗೈರಾಗೋ ಮೂಲಕ ತಮ್ಮ ಅಸಮಾಧಾನವನ್ನ ಮತ್ತೊಮ್ಮೆ ತೋರಿಸಿದ್ದಾರೆ. 9ಕ್ಕೂ ಹೆಚ್ಚು ಸಚಿವರು ಡಿಕೆ ಶಿವಕುಮಾರ್ ಅವರ ಔತಣಕೂಟದಿಂದ ದೂರ ಉಳಿದಿದ್ರು. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ರಾಜಣ್ಣ ಗೈರಾಗಿದ್ರು. ಡಿಕೆ ಶಿವಕುಮಾರ್ ವಿರುದ್ಧ ಹಿರಿಯ ಸಚಿವರು ಮುನಿಸಿಕೊಂಡಿದ್ದಾರೆ. ಇವರುಗಳ ಜೊತೆಯಲ್ಲಿ ಎಸ್ಎಸ್ ಮಲ್ಲಿಕಾರ್ಜುನ್, ಸಂತೋಷ್ ಲಾಡ್, ಶರಣಬಸಪ್ಪ ದರ್ಶನಾಪುರ, ರಹೀಂ ಖಾನ್, ಕೃಷ್ಣ ಬೈರೇಗೌಡ, ಬೈರತಿ ಸುರೇಶ್ dinner ಕೂಟಕ್ಕೆ ಗೈರಾಗಿದ್ರು. ಇದರಲ್ಲಿ ಕೆಲವರು ನಾವು ಬರಲ್ಲ ಅಂತ ಮೊದಲೇ ಏನಾದ್ರು ಹೇಳಿದ್ರ ಗೊತ್ತಿಲ್ಲ, ಬಟ್ ಕೆಲವರಂತೂ ಬಹಿರಂಗವಾಗಿ ಹಿಂದಿನಿಂದಲೂ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದ್ರಲ್ಲಿ ರಾಜಣ್ಣ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಪ್ರಮುಖ ನಾಯಕರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾತಕ್ಕೋಸ್ಕರ ಗೈರಾದ್ರು, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಚುನಾವಣೆಯನ್ನ ಗೆಲ್ಲೋದಕ್ಕೆ ತಂತ್ರಗಾರಿಕೆ ರೂಪಿಸುವಂತ ನಿಟ್ಟಲ್ಲಿ ಕರೆದಿದ್ರು ಸಚಿವರನ್ನ. ಇನ್ಫ್ಯಾಕ್ಟ್ ಸರ್ವೆ ಆಧಾರದ ಮೇಲೆ ಕೆಲವೊಂದು ಕ್ಷೇತ್ರದಲ್ಲಿ ಸಚಿವರನ್ನ ನಿಲ್ಸೋ ಪ್ಲಾನ್ ಇತ್ತು, ಸಚಿವರು ಅದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಇದೇ ಕಾರಣ ಆಯ್ತಾ ಅವ್ರು ಆಬ್ಸೆಂಟ್ ಮಾಡೋದಕ್ಕೆ?
ಅಫ್ಕೋರ್ಸ್ ಶರ್ಮಿತಾ ಶೆಟ್ಟಿ, ಯಾಕಂತ ಹೇಳಿದ್ರೆ ಅನೇಕ ಶಾಸಕರ ಸಚಿವರುಗಳನ್ನ ಈ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡುವಂತೆ ಮಾಡೋದಕ್ಕೆ ಡಿ.ಕೆ. ಶಿವಕುಮಾರ್ ಅನೇಕ ಪ್ರಯತ್ನಗಳನ್ನು ಮಾಡ್ತಿರುವಂತ ಅದರಲ್ಲಿ ಇದರ ಭಾಗವಾಗಿ ಚಾಮರಾಜನಗರದಿಂದ ಎಸ್.ಸಿ. ಮಹದೇವಪ್ಪರನ್ನು ಕೂಡ ಸ್ಪರ್ಧೆಗೆ ಈಗಾಗಲೇ ಹೈಕಮಾಂಡ್ಗೆ ಇವರು ಶಿಫಾರಸು ಮಾಡಿರುವಂತದ್ದು. ಹಾಗಾಗಿ ಅನೇಕ ಸಚಿವರುಗಳಿಗೆ ಡಿ.ಕೆ. ಶಿವಕುಮಾರ್ ಅವರ ನಡೆ, ಅವರ ಏಕಾಂಗಿ ನಡೆಗಳು ಮತ್ತು ಅವರ ಸ್ಟ್ರಾಟಜಿಗಳು ಬಹಳಷ್ಟು ಅಸಮಾಧಾನ ಆಗಿರುವಂತದ್ದು. ಇನ್ನ ಡಿಸಿಎಂ ವಿಚಾರವೂ ಕೂಡ ಬಹಳಷ್ಟು ವಿವಾದ ಇರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಮತ್ತು ಕೆ.ಎನ್. ರಾಜಣ್ಣ ಅವರು ಗೈರಾಗಿದ್ರ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಕೊನೆ ಗಳಿಗೆಯಲ್ಲಿ ಎಸ್.ಸಿ. ಮಹದೇವಪ್ಪರು ಕೂಡ ಹಾಜರಾಗಿದ್ರು ಅಂತ ಹೇಳಲಾಗ್ತಿದೆ. ಆರಂಭದಲ್ಲಿ ಎಚ್.ಸಿ. ಮಹದೇವಪ್ಪರು ಕಾಣಿಸ್ಕೊಳ್ಳಿಲ್ಲ, ಆದ್ರೆ ಅವರ dinner ಮೀಟಿಂಗ್ ಮುಗಿಯುವ ಹಂತದಲ್ಲಿದ್ದ ಸಂದರ್ಭದಲ್ಲಿ ಎಸ್.ಸಿ. ಮಹದೇವಪ್ಪನವರು ಕೂಡ ಭಾಗವಹಿಸಿದ್ರು ಅಂತ ಹೇಳಲಾಗ್ತಿದೆ. ಆದ್ರೆ ಲೋಕಸಭೆ ಚುನಾವಣೆ ತಯಾರಿ ಮತ್ತು ಸಚಿವರನ್ನ ಕಣಕ್ಕಿಳಿಸುವ ಸಂಬಂಧಪಟ್ಟಾಗೆ ಮಹತ್ವದ ಚರ್ಚೆ ಆಗಿರುವಂತದ್ದು. ಆದ್ರೆ ಈ ಚರ್ಚೆಯಲ್ಲಿ ಎಲ್ಲೊಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚು ಹೊತ್ತು ಮಾತುಕತೆಯನ್ನ ನಡೆಸಲಿಲ್ಲ ಅಂತ ಹೇಳಲಾಗ್ತದೆ. ಅವರ ಅನಾರೋಗ್ಯ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೋಕಸಭೆ ಚುನಾವಣೆ ಚರ್ಚೆ ಹೊರತುಪಡಿಸಿದ್ರೆ ಚುನಾವಣೆ ಎಲ್ಲರೂ ಗೆಲ್ಲಬೇಕು, ಆಯಾ ಇನ್ಚಾರ್ಜ್ ಇರ್ತಕ್ಕಂತ ಮಂತ್ರಿಗಳು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಹೆಚ್ಚು ಬಹುಮತದಿಂದ ಗೆಲ್ಲುವಂತೆ ಮಾಡ್ಬೇಕಂತ ಹೇಳಿ ಒಂದಷ್ಟು ಸೂಚನೆಯನ್ನು ಕೊಟ್ಟರು ಅಂತ ಹೇಳಲಾಗ್ತದೆ. ಅದರ ನಂತರ ರಾಜ್ಯಸಭೆ ಚುನಾವಣೆ ವಿಚಾರವಾಗಿ ಚರ್ಚೆ ಆಗಿರುವಂತದ್ದು, ಯಾರೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಆಯಾ ಜಿಲ್ಲೆಯ ಕಾಂಗ್ರೆಸ್ನ ಶಾಸಕರನ್ನ ಹಿಡಿದಿಟ್ಟುಕೊಂಡು ಕರೆತರುವುದು ಅವರ ಜವಾಬ್ದಾರಿ. ಹಾಗಾಗಿ ಎಲ್ಲರೂ ಕೂಡ ಬೆಂಗಳೂರಿನ ಎರಡು ಕಡೆ ಖಾಸಗಿ ರೆಸಾರ್ಟ್ ಮತ್ತು ಹೋಟೆಲ್ನಲ್ಲಿ ವಾಸ್ತವ್ಯ ವ್ಯವಸ್ಥೆಯನ್ನು ಮಾಡಿರುವಂತದ್ದು.
ಫೆಬ್ರವರಿ 27ರ ಮಂಗಳವಾರ ಚುನಾವಣೆ ನಡೆಯುತ್ತಿರೋದ್ರಿಂದ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಬಂದು ಮತದಾನ ಮಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಕ್ರಾಸ್ ವೋಟಿಂಗ್ ಆಗ್ಬಾರ್ದು ಮತ್ತು ಮತವನ್ನು ಕೂಡ ಎಲ್ಲರೂ ಕೂಡ ತಪ್ಪು ಗುರುತನ್ನು ಹಾಕ್ಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳು ಮನವಿ ಮಾಡಿರುವಂತ ಒಟ್ಟಾರೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಅವರು ಈ ಸಭೆಯನ್ನು ನಡೆಸಿದ್ರು ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಒಂದಷ್ಟು ಮುನಿಸು ಮತ್ತು ಅಸಮಾಧಾನ ಇರ್ತಕ್ಕಂಥ ಸಚಿವರುಗಳಲ್ಲಿ, ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಒಂದ್ ಕಡೆ ಡಿಕೆ ಶಿವಕುಮಾರ್ಗೆ ಮುಳುವಾಗುವ ಸಾಧ್ಯತೆ ಇರೋ ಕಾರಣಕ್ಕಾಗಿ ಇದನ್ನು dinner meeting ಮಾಡುವ ಮೂಲಕ ಸಮಾಧಾನ ಮಾಡುವ ಪ್ರಯತ್ನದ ಭಾಗವೂ ಕೂಡ ಇದು ಹೌದು ಅಂತ ಹೇಳಲಾಗ್ತಿದೆ.
Okay,
Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. BJP ಲೋಕ ಟಾರ್ಗೆಟ್ 28, 12 ಕ್ಷೇತ್ರಗಳಲ್ಲಿ ಬಿಗ್ ಟಾಸ್ಕ್. ಆಂತರಿಕ ವರದಿಯ ಶಾಕ್, ಹೈಕಮಾಂಡ್ ತಂತ್ರ ಏನಿದೆ, ವಿಜಯೇಂದ್ರಗೆ ಸೂಚನೆ ಏನು, ಮುನಿಸಿಗೆ ಮದ್ದು ರೆಡಿನಾ? ಇದು ಬಿಜೆಪಿ ಟಾರ್ಗೆಟ್ 28 ಸ್ಟೋರಿ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಟಾರ್ಗೆಟ್ 28 ರೀಚ್ ಆಗೋದಕ್ಕೆ ಭಾರೀ ಸರ್ಕಸ್ ನಡೆಸ್ತಾ ಇದೆ. ಆದ್ರೆ ಬಿಜೆಪಿಗೆ ಸದ್ಯಕ್ಕೆ ಮುಳುವಾಗಿರೋದು ಸ್ಥಳೀಯ ಮಟ್ಟದಲ್ಲಿ ಇರುವಂತ ಭಿನ್ನಮತ. ಈ ಭಿನ್ನಮತ ಶಮನ ಈಗ ಸವಾಲಾಗ್ಬಿಟ್ಟಿದೆ. ಪ್ರಮುಖವಾಗಿ 12ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಸ್ಥಳೀಯ ನಾಯಕರಲ್ಲಿ ಭಿನ್ನಮತ ಇದೆ. ಈ ಕ್ಷೇತ್ರಗಳಿಗೆ ಅಂತ ಹೇಳಿ ಪ್ರತ್ಯೇಕ ಉಸ್ತುವಾರಿಗಳ ನೇಮಕಕ್ಕೆ ಸಿದ್ಧತೆ ನಡೀತಾ ಇದೆ. ಸ್ಥಳೀಯ ಭಿನ್ನಮತಕ್ಕೆ ಬ್ರೇಕ್ ಹಾಕೋದಕ್ಕೆ ವರಿಷ್ಠರು ಸರ್ಕಸ್ ನಡೆಸ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಈಗ 12 ಕ್ಷೇತ್ರಗಳಲ್ಲಿ ಒಂದು ಪ್ರಬಲ ಟಾಸ್ಕ್ ಇದೆ. ಎಸ್ಪೆಷಲಿ ನಾವು ಗಮನಿಸಿದ್ವಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಕೆಲವೊಂದು ತಪ್ಪು ಹೆಜ್ಜೆಗಳನ್ನ ಇಟ್ಟಿದ್ರಿಂದ ಮತ್ತೆ ಅಧಿಕಾರಕ್ಕೆ ಬರಕ್ ಆಗ್ಲಿಲ್ಲ. ಆ ತಪ್ಪು ರಿಪೀಟ್ ಆಗಬಾರ್ದು ಅಂತ ಹೇಳಿ ಭಿನ್ನಮತ ಶಮನಕ್ಕೆ ಯಾವ ತರ ತಂತ್ರಗಾರಿಕೆ ಬಿಜೆಪಿಯಲ್ಲಿ ಆಗಿದೆ?
ಯಾವ ರೀತಿಯಾಗಿ ಭಿನ್ನಮತ ಶಮನಕ್ಕೆ ತಂತ್ರಗಾರಿಕೆ ಮಾಡಿದ್ದಾರೆ ಅಂದರೆ, ಕ್ಷೇತ್ರವಾರು ಉಸ್ತುವಾರಿಗಳನ್ನ ನೇಮಕ ಮಾಡುವಂಥದ್ದು, ಅದರಲ್ಲೂ ಕೂಡ ಏನು ರಾಜ್ಯ ನಾಯಕರು ಮತ್ತು ಹೈಕಮಾಂಡ್ ನಾಯಕರಿಂದಲೇ ಲೋಕಸಭಾ ಕ್ಷೇತ್ರವಾರು ಉಸ್ತುವಾರಿಗಳನ್ನ ನೇಮಕ ಮಾಡೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಅಸಮಾಧಾನವನ್ನು ಶಮನ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದಿಷ್ಟೇ ಅಲ್ಲ ಶರ್ಮಿತಾ, ನೋಡಿ, 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ರೂಪಿಸಿರ್ತಕ್ಕಂಥ BJP high command JDS ಜೊತೆ ಮೈತ್ರಿಯನ್ನು ಕೂಡ ಮಾಡಿಕೊಂಡಿದೆ. ಹಲವು ಕ್ಷೇತ್ರಗಳಲ್ಲಿ ಏನು ಅದಲು ಬದಲು ಮಾಡಿಕೊಂಡು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಚಿಂತನೆ ನಡೆಸಿದೆ. ಈ ನಡುವೆ 12 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ಇದೀಗ ಪರ ವಿರೋಧ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಅದರಂತೆ ಏನು ಗಡಿ ಜಿಲ್ಲೆ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಭಗವಂತ್ ಖೂಬ್ ಅವರ ಒಂದು ಸ್ಪರ್ಧೆಗೆ ಇದೀಗ ಶಾಸಕ ಪ್ರಭು ಚವ್ಹಾಣ್, ಶರಣು ಸಲಗಾರ್ ವಿರೋಧವನ್ನು ವ್ಯಕ್ತಪಡಿಸಿದ್ರೆ, ಇತ್ತ ಬೆಣ್ಣೆನಗರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ GM Siddeshwar ಅವರ ಪುತ್ರನ ಸ್ಪರ್ಧೆಗೆ ಮಾಜಿ ಶಾಸಕ MP Renukacharya and team ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಮಾಜಿ ಸಚಿವ ಈಶ್ವರಪ್ಪ ಪುತ್ರ ಕಾಂತೇಶ್ವರ ಸ್ಪರ್ಧೆಗೆ ಮಾಜಿ ಸಚಿವ BC Patil ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತ ಕರಾವಳಿ ನಳಿನ್ ಕುಮಾರ್ ಕಟೀಲ್ ಸ್ಪರ್ಧೆಗೆ ಇತ್ತ ಇಲ್ಲಿ ಯಾರು ಕೂಡ ಅಂದ್ರೆ ಹಿಂದೂ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇತ್ತ ಕೋಲಾರದಲ್ಲಿ ಮುನಿಸ್ವಾಮಿ, ಹಾಲಿ ಸಂಸದ ಮುನಿಸ್ವಾಮಿಯವರ ಸ್ಪರ್ಧೆಗೆ ಸ್ಥಳೀಯರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತ ಏನು ಕುಂದಾನಗರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಮಹಾಂತೇಶ್ ಕವಟಗಿ, ಮತ್ತೊಂದು ಕಡೆಗೆ ಅನಿಲ್ ಬೆನಕೆ, ಸಂಜಯ್ ಪಾಟೀಲ್, ಮಂಗಳಾ ಸುರೇಶ್ ಇವರೆಲ್ಲರ ನಡುವೆ ಕೂಡ ಒಂದು ರೀತಿ ಒಮ್ಮತ ಮೂಡಿಲ್ಲ.
Okay
ಹೀಗೆ ಇತ್ತ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಮಾಜಿ ಸಚಿವ ವಿ ಸೋಮಣ್ಣನವರ ಸ್ಪರ್ಧೆಗೆ ಇತ್ತ ಮಾಜಿ ಸಚಿವ ಜೆ ಸಿ ಮಾಧುಸ್ವಾಮಿ ಸೇರಿದಂತೆ ಸ್ಥಳೀಯ ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಸುಮಾರು 12 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯಲ್ಲೇ ಒಂದು ರೀತಿ ಆಂತರಿಕ ಭಿನ್ನಮತ ಭುಗಿಲೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ವರಿಷ್ಠರಿಗೆ ಒಂದು ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು.
okay
ಹೀಗಾಗಿಯೇ ಕ್ಷೇತ್ರವಾರು ಉಸ್ತುವಾರಿಗಳನ್ನ ನೇಮಕ ಮಾಡೋದ್ರ ಮುಖಾಂತರ ಭಿನ್ನಮತ ಶಮನಕ್ಕೆ ಮುಂದಾಗಿರ್ತಕ್ಕಂಥದ್ದು.
fine ತಿಮ್ಮೇಗೌಡ್ರೆ, ನೋಡೋಣ ಬಿಜೆಪಿ ಅವರು ಯಾವ ತರ ಭಿನ್ನಮತ ಶಮನ ಮಾಡ್ತಾರೆ, ನೆಕ್ಸ್ಟ್ ಯಾರಿಗೆಲ್ಲ ಟಿಕೆಟ್ ಅನೌನ್ಸ್ ಆಗುತ್ತೆ ಅಂತ.
Sharmita.
ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
Headlines presented by Infra Market, India's largest construction solutions company.